ಆಗ್ಬೇಕು, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ.
ಹ್ಞೂ ಸರ್. ಆ ಮಕ್ಕಳು.
ನಾನು
ಇಲ್ಲ ರಂಗಸ್ವಾಮಿ.
ನಾಳೆನೇ KDP continue ಇದೆ.
ಹಾಂ ಸರ್.
ಫಸ್ಟ್ ಸಬ್ಜೆಕ್ಟ್ ಇದೇ ರಿವ್ಯೂ ಮಾಡ್ತೀನಿ ಬೇಕಾದ್ರೆ.
ಮಾಡಿ ಸರ್. ಅದು ಪಾಪ ಸಣ್ಣ ಸಣ್ಣ ಮಕ್ಕಳು ಸರ್, ಎಲ್ಲ ಅಂಗನವಾಡಿ.
100% ಅದ್ರಾಗೇನು ಎರಡು ಮಾತಿಲ್ಲ.
ಅದು ಪಾಳು ಬಿದ್ದಿರೋ ಅಂಗನವಾಡಿಯಲ್ಲಿ ಇದಾವೆ ಸರ್.
ಯಾವಾಗ ಬೀಳ್ತದೆ ಗೊತ್ತಿಲ್ಲ ಸರ್, ಆ ರೀತಿ ಇದೆ ಆ ಅಂಗನವಾಡಿ.
ಇಲ್ಲ ರೀ, 100% ನಾಳೆ KDP ಒಳಗೆ ಫಸ್ಟ್ ಸಬ್ಜೆಕ್ಟ್ ಅದನ್ನೇ ತೊಗೋತೀನಿ, ಆಯಿತಾ?
ಎಸ್.
ಸರ್, ಈ ಆಹಾರ ಧಾನ್ಯಗಳ ಇದು ಬರ್ತಾ ಇದೆ ಸರ್, ಜೋಳ ಭಾಳ ಕಳಪೆ ಬರ್ತಾ ಇದೆ ಸರ್. ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸಿ ಈ ಥರ ವ್ಯವಸ್ಥೆ.
ನೀವು ಹೇಳಿದ್ರಿ ಸರ್, ಲಾಸ್ಟ್ ಟೈಮ್ ಎಚ್ಚರಿಕೆ ಕೊಟ್ಟಿದ್ರಿ, ಆದರೂ ಕೂಡ ಕಳಪೆ ಹುಳ ಇರೋದೆ, ಅದನ್ನು ಯೂಸ್ ಮಾಡೋಕ್ಕೆ ಆಗಲ್ಲ ಸರ್.
ಸಿಕ್ಕಾಪಟ್ಟೆ ಕಳಪೆ ಬರ್ತಾ ಇದೆ ಸರ್, ಅದು ಯಾರು ಯೂಸ್ ಮಾಡ್ತಾ ಇಲ್ಲ.
ಒಂದು ನಿಮಿಷ, ನಾನು ಹೇಳ್ತೀನಿ. ಇದಕ್ಕೆ ನಾನು ಆಲ್ರೆಡಿ ಬೇರೆ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಕ್ಲಾರಿಫೈ ಮಾಡಿದ್ದೀನಿ. ಸಿನ್ಸ್ 2019ನಿಂದ ಕೇವಲ ಹೊಸಪೇಟು, ರಾಯಚೂರು, ಬಳ್ಳಾರಿಯಿಂದ ಹಿಂಗಾರಿ ಜೋಳ ಪ್ರೊಕ್ಯೂರ್ ಮಾಡಿದ್ದಾರೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಡಿಪಾರ್ಟ್ಮೆಂಟ್ನಲ್ಲಿ. ಅದಕ್ಕೆ ನಾವು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ ಹೆಡೆಡ್ ಬೈ ಚಲುವರಾಯಸ್ವಾಮಿ. ಅಲ್ಲಿ ನಾವು ಇರ್ತೀವಿ, ಕೋಆಪ್ರೇಟಿವ್ minister ಇರ್ತಾರೆ, ಜೊತೆಗೆ ಎಲ್ಲ ಇನ್ನೂ 2-3 minister ಇರ್ತಾರೆ. ಅದೇ ಕಮಿಟಿ ಮೀಟಿಂಗ್ನಲ್ಲಿ ಮೊನ್ನೆ ನಾನು ರೈಟಿಂಗ್ನಲ್ಲಿ ಕೊಟ್ಟಿದ್ದೀನಿ, ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು. ಮತ್ತು ಜೋಳ ಏನಿದೆ ಕೇವಲ ಮೂರೇ ಜಿಲ್ಲೆಯಿಂದ ಪ್ರೊಕ್ಯೂರ್ ಮಾಡಬೇಕಂತ ಆದೇಶ ಇಲ್ಲ. MSPನಲ್ಲಿ ನಾನೇ ಮೊದಲು ಉತ್ತರ ಕರ್ನಾಟಕದ ವತಿಯಿಂದ ಧ್ವನಿ ಎತ್ತಿದ್ದೆ. ಅವಾಗ ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಜೋಳ MSPನಲ್ಲಿ ಕೊಡಬೇಕು. ಅವಾಗೇ ರಾಗಿ ಅವರು ಧ್ವನಿ ಎತ್ತಿದ್ರು, ಜೋಳ ರಾಗಿ ಎರಡೂ ಪ್ರೊಕ್ಯೂರ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ 2019ನಿಂದ ನನಗೆ ಗೊತ್ತಾಗಿರೋ ಪ್ರಕಾರ ಕೆಲವೊಬ್ಬರು ಲಾಬಿ ಮಾಡಿ ಕೇವಲ ಹಿಂಗಾರಿ ಜೋಳನೇ ಸಪ್ಲೈ ಮಾಡಿದ್ದಾರೆ, ಅದು ಸುಮಾರು ಜೋಳ. ಅದಕ್ಕೆ ಈ ಸರ್ತಿ ಅದನ್ನು ತನಿಖೆ ಆಗ್ಬೇಕಂಥೇಳಿ ನಾನು ಆ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಮನವಿ ಕೊಟ್ಟು ತನಿಖೆ ಮಾಡಲಿಕ್ಕೆ ಆದೇಶ ಮಾಡ್ತಾ ಇದ್ದೀವಿ. ಮತ್ತು ಜೋಳ ಬೆಳೀತಕ್ಕಂಥವ್ರು ಬೆಳಗಾವಿ ಜಿಲ್ಲೆಯವ್ರು ಹೈಯೆಸ್ಟು, ತದನಂತರ ಹಾವೇರಿಯವ್ರದ್ದು ಜಾಸ್ತಿ ಇದೆ ಜೋಳ, ಅದರ ನಂತರ ಬಿಜಾಪುರ ಇದೆ, ಬಾಗಲಕೋಟೆ ಇದೆ, ಗದಗ ಇದೆ. ಇಲ್ಲಿಂದ ಒಂದು ಪೈಸಾ ಜೋಳ MSPಯಲ್ಲಿ ಪ್ರೊಕ್ಯೂರ್ ಆಗಿಲ್ಲ. ಜೋಳ ಮಾರ್ಕೆಟ್ನಲ್ಲಿ 2000 ರೂಪಾಯಿ ಅಥವಾ 1800 ರೂಪಾಯಿಗೆ ಮಾರ್ತಾ ಇದ್ದಾರೆ. ಬಟ್ MSP rate 3300 ರೂಪಾಯಿ ಇದೆ, ಅದು ಹಿಂಗಾರಿಗೆ. ಮತ್ತು ಮಾಲ್ದಂಡಿ ಜೋಳಕ್ಕೆ 3400 ರೂಪಾಯಿ ಇದೆ. ರೈತರಿಗೆ ಇದನ್ನು ನೀವು ಮೀಡಿಯಾದವ್ರು ಕನ್ವಿನ್ಸ್ ಮಾಡಬೇಕು. ಪ್ಯಾನಿಕ್ ಆಗಿ ಜೋಳ ರಾಶಿ ಶುರು ಆಗ್ತದೆ, ಮಾರಬಾರ್ದವ್ರು. ನಾವು MSPನಲ್ಲಿ ಇನ್ನೂ ತೊಗೊಳಿಕ್ಕೆ ಅವಕಾಶ ಇದೆ, ತೊಗೊಳ್ತೀವಿ ಡೆಫಿನೆಟ್ಲಿ.
ಸರ್, ಅಕ್ರಮ.
ಈ ಸವಣೂರಲ್ಲಿ ಅಪಘಾತ ಪಟ್ಟರಲ್ಲಿ ಮೃತಪಟ್ಟರು ಮತ್ತು ಗಾಯಗೊಂಡರು ಸರ್, ಅವ್ರ ಕುಟುಂಬಗಳು ಭಾಳ ನಿರ್ಗತಿಕವಾಗಿದ್ದಾವೆ. ಕೆಲವೊಂದು ಮನೆತನಗಳು ಅವ್ರಿಗೆ ಏನಾರ.